ಇನ್ನು ಭಾರತಕ್ಕೆ ಉಗ್ರರ ನೆಲೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದು ಯಾರು ಗೊತ್ತಾ? ಭಾರತೀಯ ಸೇನೆಗೆ ಮಾಹಿತಿ ನೀಡಿದ್ದೇ ಗುಪ್ತಚರ ಸಂಸ್ಥೆ RAW. RAW ನೀಡಿದಂತ ಮಾಹಿತಿ ಮೇರೆಗೆನೆ ನಿಖರವಾದಂತ ದಾಳಿಯನ್ನ ನಡೆಸಿದ್ದು ಭಾರತ ಸೇನೆ. ಗುಪ್ತಚರ ಸಂಸ್ಥೆ ಮಾಹಿತಿ ನೀಡ್ತಾ ಇದ್ದಂತೆ ಇಂತಹ ಕಡೆ ಇಂತಿಂತ ಉಗ್ರರಿದ್ದಾರೆ ಅಂತ ಒಟ್ಟು 9 ನೆಲೆಗಳ ಬಗ್ಗೆ ಮಾಹಿತಿ ಸಿಗ್ತಾ ಇದ್ದಂತೆ ನಿಖರ ಮಾಹಿತಿ ಅದು. ಅದೇ ಮಾಹಿತಿಯ ಆಧಾರದ ಮೇಲೆ ದಾಳಿಯನ್ನ ನಡೆಸಲಾಯಿತು. ಜೈಷ್ ಎ ಮೊಹಮ್ಮದ್ನ 4 ತಾಣಗಳು, ಲಷ್ಕರ್ ಎ ತೊಯ್ಬಾದ 3 ಪ್ರದೇಶಗಳು, ಹೀಗೆ ಹಿಜ್ಬುಲ್ಲಾ ಮುಜಾಹಿದ್ದೀನ್ನ 2 ಅಡಗು ತಾಣಗಳನ್ನ ಧ್ವಂಸ ಮಾಡಲಾಯಿತು. ಇದಕ್ಕೆ ನಿಖರವಾದ ಮಾಹಿತಿ ಸೇನೆಗೆ ಸಿಕ್ಕಿದ್ದೆ ಗುಪ್ತಚರ ಸಂಸ್ಥೆಯಿಂದ. ಅಡಗು ತಾಣಗಳು ಧ್ವಂಸ ಆಗಿರೋದು ಈ ಅಜ್ಮಲ್ ಕಸಬ್ ಇರ್ಬೋದು, ಡೇವಿಡ್ ಹೆಡ್ಲಿಗೆ ತರಬೇತಿಯನ್ನ ನೀಡಿತ್ತು. ಇನ್ನು ತಾಣಗಳು ನೋಡಿದಂತೆ ನೀವು 9 ತಾಣಗಳನ್ನ ಗಮನಿಸಿದ್ದೀರಾ, ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿದ್ರು, LOCಯಿಂದ ಎಷ್ಟು ಡಿಸ್ಟೆನ್ಸ್ ಇತ್ತು ಅಂತ. ಈ ಎಲ್ಲ ತಾಣಗಳ ಬಗ್ಗೆ, ಬಿನ್ ಲಾಡನ್ಗೆ ಹಣಕಾಸು ಒದಗಿಸ್ತಾ ಇದ್ದಂಥ ಮರ್ಕಜ್ಜು ತಾಣಗಳ ಬಗ್ಗೆ, ಎಲ್ಲದೂ ತಾಣಗಳ ಬಗ್ಗೆ ಕೂಡ ರಾನೇ ಮಾಹಿತಿಯನ್ನು ಕೊಟ್ಟಿತ್ತು. ಯಾವಾಗಲೂ ಕೂಡ RAW ಕಣ್ಣಿಟ್ಟಿರುತ್ತೆ, ಬಟ್ ಈ 9 ನೆಲೆಗಳ ಬಗ್ಗೆ ಸಿಕ್ಕಂತ ಮಾಹಿತಿ ಇದೆಯಲ್ಲ, ಅದೇ ಆಪರೇಷನ್ ಸಿಂಧೂರದ ಸಕ್ಸಸ್.